ಮಕ್ಕಳಿಗಾಗಿ ಕನ್ನಡ ಅಭ್ಯಾಸ ನೋಡಿ ಮತ್ತು ಕಲಿಯಿರಿ.
ಕನ್ನಡ ವರ್ಣಮಾಲೆಯ ಉ ಅಕ್ಷರದ ಪದಗಳು: ಉಪಹಾರ,
ಉಪಹಾರ,
Breakfast.
ಉದ್ಯೋಗ,
ಉದ್ಯೋಗ,
Employment.
ಉಚಿತ,
ಉಚಿತ,
Free.
ಉಡಿಗೆ,
ಉಡಿಗೆ,
Dress.
ಉತ್ತುಂಗ,
ಉತ್ತುಂಗ,
Peak.
ಉತ್ತಮ,
ಉತ್ತಮ,
Better.
ಉದರ,
ಉದರ,
Stomach.
ಉದಾಸೀನ,
ಉದಾಸೀನ,
Apathetic.
ಉಪ್ಪು,
ಉಪ್ಪು,
Salt.
ಉತ್ಸವ.
ಉತ್ಸವ.
Festival.
ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.